ಹಾಸನ ಹುಣಸಿಕೆರೆ ಬಡಾವಣೆ ಏಟಿ ಫೀಟ್ ರಸ್ತೆಯ ಬಳಿ ನೂತನವಾಗಿ ನಿರ್ಮಿಸಲಾಗಿರುವ ಎಪಿಜೆ ಅಬ್ದುಲ್ ಕಲಾಂ ಆಟೋ ನಿಲ್ದಾಣವನ್ನು ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರ್ ಪ್ರಕಾಶ್ ಮಂಗಳವಾರದಂದು ಉದ್ಘಾಟಿಸಿದರು ಇದೇ ವೇಳೆ ಶಾಸಕರು ಮಾತನಾಡಿ ಈ ಭಾಗದ ಆಟೋ ಚಾಲಕರ ಕಳೆದ ಹಲವು ದಿನಗಳ ಬೇಡಿಕೆಯಾಗಿದ್ದ ಇಂದು ಆಟೋ ನಿಲ್ದಾಣ ಸ್ಥಾಪಿಸಿ ಉದ್ಘಾಟನೆ ಮಾಡಲಾಗಿದೆ ಎಂದರು ತ್ಯಾಜ್ಯನ ತ್ಯಾಜ್ಯನ್ನು ನಾವು ವಿಂಗಡಣೆ ಮಾಡಿ ಹಾಕಬೇಕು ಏಕೆಂದರೆ ಎಲ್ಲ ಕಡೆ ಸ್ವಚ್ಛತೆಯಲ್ಲೇ ನಾವು ಹಿಂದುಳಿದಿವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಸಾರ್ವಜನಿಕರು ಮತ್ತು ನಮ್ಮ ಸ್ನೇಹಿತರೆಲ್ಲರೂ ಕೂಡ ಒಂದು ಎ ಪಿ ಜೆ ಆಟೋ ನಿಲ್ದಾಣ ಏನು ಎಲ್ಲ ಮಾಡಿದ್ದೀವಿ ಎಲ್ಲರೂ ಕೂಡ ಇದನ್ನು ಉಪಯೋಗ ಪಡ್ಕೋಬೇಕು ಅಂತ ಹೇಳಿ ಮತ್ತೊಮ್ಮೆ ನಮಗೆಲ್ಲರೂ ಶುಭವನ್ನು ಕೊಡ್ತಾ ಈಗಾಗಲೇ ಶೀಘ್ರದಲ್ಲೇ ನಾವು ಏನು ಜಡ್ಕಾ ಸ್ಟ್ಯಾಂಡು ಒಂದು ಇತಿಹಾಸ ಇರುವಂಥ ನಮ್ಮ ಹಾಸನ ನಗರದಲ್ಲಿ ಒಂದು ಆಟೋ ನಮ್ಮ ಕುದುರೆ ಸ್ಟ್ಯಾಂಡ್ ಇತ್ತು ಅದು ಕೂಡ ಎಲ್ಲ ಒಂದು ಕಡೆ ಕುದುರೆಗಳ ಒಂದು ಇದನ್ನು ಕಮ್ಮಿ ಆಗ್ತಾ ಬರ್ತಾ ಇರೋದ್ರಿಂದ ಎಲ್ಲ ನಮ್ಮ ಸ್ನೇಹಿತರು ಸಫಿರಣ್ಣವರು ನಮ್ಮೆಲ್ಲ ಸ್ನೇಹಿತರೆಲ್ಲ ಸೇರಿ ಹೊತ್ತು ಅದನ್ನು ಒಂದು ಒಂದು ಕಟ್ಟಡವನ್ನು ಮಾಡಿದ್ದಾರೆ ಅದು ಕೂಡ ಶೀಘ್ರದಲ್ಲೇ ಏನು ಕುದುರೆಷ್ಟು ಇದನ್ನು ಕೂಡ ನಾವು ಶೀಘ್ರದಲ್ಲೇ ಉದ್ಘಾಟನೆ ಮಾಡ್ತೀವಿ ಇಲ್ಲೊಂದು ಅಂಶ ಒಂದು ಅವಶ್ಯಕತೆ ಇದೆ ಅಂತ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಸ್ನೇಹಿತರು ನಮ್ಮ ಕೌನ್ಸಿಲರ್ ಅಂತ ಬಾಬುಲಾಲ್ ಅವರು ಆತ್ಮೀಯ ಸ್ನೇಹಿತರು ಮತ್ತು ಕೌನ್ಸಿಲರ್ ಅಂತ ರಫೀಕ್ ಅವರು ಕಾರ್ಪೊರೇಟರ್ ಆಗಿದ್ದಾರೆ ಎಲ್ಲ ಇದೆಲ್ಲ ನಮ್ಮ ಸ್ನೇಹಿತರು ಸೇರಿ ಆಟೋ ಸ್ಟ್ಯಾಂಡ್ ಮಾಡೋ ಮುಖಾಂತರ ಒಂದು ಚಾಲನೆ ಕೊಟ್ಟು ಇವತ್ತು ಉದ್ಘಾಟನೆಯನ್ನು ಕೂಡ ಮಾಡಿದ್ದೀವಿ ಆಟೋ ಚಾಲಕರು ಅವರ ಒಂದು ಇದನ್ನು ಉಪಯೋಗನ ಪಡ್ಕೋಬೇಕು ಮತ್ತು ಎಲ್ಲ ಸಾರ್ವಜನಿಕರು ಕೂಡ ಒಂದು ಉಪಯೋಗನ ಪಡ್ಕೋಬೇಕು ಅಂತ ಹೇಳೋ ಮುಖಾಂತರ ಈಗಾಗಲೇ ಚಿಕ್ಕನಕಟ್ಟೆಲ್ಲೂ ಕೂಡ ಈಗ ಅಂಗನವಾಡಿ ಉದ್ಘಾಟನೆ ಮಾಡ್ತಾ ಇದ್ದೀವಿ ಇವತ್ತು ಅದೇ ರೀತಿ ಇವತ್ತು ನಮ್ಮ ಅಂಬೇಡ್ಕರ್ ನಗರದಲ್ಲಿ ಅಂಗನವಾಡಿ ಶಾಲೆ ಬಿದೋಗಿದೆ ಅಂತ ಉರ್ದು ಶಾಲೆ ಬಿದೋಗಿದೆ ಅಂತ ಹೇಳಿದರೆ ಅದು ಕೂಡ ಈಗ ಒಂದು ವೀಕ್ಷಣೆ ಮಾಡಿ ಅದನ್ನು ಕೂಡ ಶೀಘ್ರದಲ್ಲೇ ಅದನ್ನು ದುರಸ್ಥಿತಿ ಮಾಡುವಂಥ ಕೆಲಸನ ಮಾಡ್ತೀವಿ ಅಂತ ಹೇಳಿ ಮತ್ತೊಮ್ಮೆ ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ಹಂತ ಹಂತವಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಸ್ವಚ್ಛತೆ ವಿಚಾರದಲ್ಲಿ ನಾವು ಭಾಳಷ್ಟು ನಾವು ಸಾರ್ವಜನಿಕರು ಎಚ್ಚೆತ್ಕೊಂಡು ಕಸವನ್ನು ಏನು ನಮ್ಮ ಆಟೋ ಟಿಪ್ಪರ್ಗಳು ಬರುತ್ತೆ ಬೆಳಗಿನ ಜ